ಕಾಣುವ ಹಸಿರಿಗೆ ಬೇರು ಕಾರಣ ಕಾಣದಿದ್ದರೂ ಕೂಡ, ನಾಡ ನೆಮ್ಮದಿಗೆ ಸಂಸ್ಕೃತಿಯಂತೆಯೇ ಅಂತರ್ವಾಹಿನಿ ನೋಡ, ಅಂತರ್ವಾಹಿನಿ ನೋಡ. ಪಡುವಣ ಮಾರುತ ತೇಲಿ ಬಿಟ್ಟಿತು ಪರಸಂಸ್ಕೃತಿ ಬೀಜ, ಹಬ್ಬಿದ ಕಳೆಗೆ ಮಸುಕಾಗಿದೆಯೋ ನಮ್ಮ ನೆಲದ ತೇಜ. ಪಡುವಣ ಮಾರುತ ತೇಲಿ ಬಿಟ್ಟಿತು ಪರಸಂಸ್ಕೃತಿ ಬೀಜ, ಹಬ್ಬಿದ ಕಳೆಗೆ ಮಸುಕಾಗಿದೆಯೋ ನಮ್ಮ ನೆಲದ ತೇಜ. ನಮ್ಮಯತನವ ಬಿಟ್ಟು ನಡೆದೆವು ಎಲ್ಲವ ಗಾಳಿಗೆ ತೂರಿ, ನಮ್ಮಯತನವ ಬಿಟ್ಟು ನಡೆದೆವು ಎಲ್ಲವ ಗಾಳಿಗೆ ತೂರಿ. ಅಮ್ಮನ ಕರೆ ರೊಟ್ಟಿಯ ನುಂಗಿದೆ ಪಿಜ್ಜಾ ಹೆಮ್ಮಾರಿ, ಪಿಜ್ಜಾ ಹೆಮ್ಮಾರಿ. ಕಾಣುವ ಹಸಿರಿಗೆ ಬೇರು ಕಾರಣ ಕಾಣದಿದ್ದರೂ ಕೂಡ, ನಾಡ ನೆಮ್ಮದಿಗೆ ಸಂಸ್ಕೃತಿಯಂತೆಯೇ ಅಂತರ್ವಾಹಿನಿ ನೋಡ, ಅಂತರ್ವಾಹಿನಿ ನೋಡ. ಹಿಂದಿನದೆಲ್ಲ ಜೊಳ್ಳು ಎನ್ನುವ ಹುಂಬತನವು ಏಕೆ? ಮನೆಯಂಗಳದ ಬೃಂದಾವನಕ್ಕೆ ಪ್ಲಾಸ್ಟಿಕ್ ತುಳಸಿಯು ಬೇಕೇ? ಹಿಂದಿನದೆಲ್ಲ ಜೊಳ್ಳು ಎನ್ನುವ ಹುಂಬತನವು ಏಕೆ? ಮನೆಯಂಗಳದ ಬೃಂದಾವನಗೆ ಪ್ಲಾಸ್ಟಿಕ್ ತುಳಸಿಯು ಬೇಕೇ? ವಿವೇಕ ತತ್ವ ನಮ್ಮಯ ಸತ್ವ ಮಥಿಸಿ ಮೇಲೆ ಮರಲಿ, ವಿವೇಕ ತತ್ವ ನಮ್ಮಯ ಸತ್ವ ಮಥಿಸಿ ಮೇಲೆ ಬರಲಿ. ಹೊರಗಿನ ಬೆರಗಿನ ಬುರುಗದು ಕರಗಿ ನಿಜ ನೆಮ್ಮದಿಯು ತರಲಿ, ನಿಜ ನೆಮ್ಮದಿಯು ತರಲಿ. ಕಾಣುವ ಹಸಿರಿಗೆ ಬೇರು ಕಾರಣ ಕಾಣದಿದ್ದರೂ ಕೂಡ, ನಾಡ ನೆಮ್ಮದಿಗೆ ಸಂಸ್ಕೃತಿಯಂತೆಯೇ ಅಂತರ್ವಾಹಿನಿ ನೋಡ, ಅಂತರ್ವಾಹಿನಿ ನೋಡ, ಅಂತರ್ವಾಹಿನಿ ನೋಡ, ಅಂತರ್ವಾಹಿನಿ ನೋಡ.